ಈಗ ನಾನು ರಾಯಚೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ತುಂಬ ಬಿಸಿಲು ಸುಡ್ತಾ ಇದೆ. ಕ್ಯಾಮ್ರಾಗೂ ಕಾಣಿಸುತ್ತೋ ಇಲ್ಲವೋ ಅಂತ ವಿಡಿಯೋ ತೆಗಿತಾ ಇದ್ದೀನಿ, ಆ ಥರ ಇದೆ. ಅಲ್ಲಿ ಒಬ್ಬರನ್ನ ಕೇಳಿದೆ, ಮಂತ್ರಾಲಯಕ್ಕೆ ಹೋಗುವ ಬಸ್ಸು ಎಲ್ಲಿ ಇದೆ ಮೇಡಮ್ ಅಂತ. ಅವ್ರು ಕನ್ನಡದಲ್ಲೇ ರಿಪ್ಲೈ ಮಾಡಿದ್ರು, ಆ ಕಡೆ ಲಾಸ್ಟ್ಗೆ ಹೋಗಿ ಅಂತ. ಆಮೇಲೆ ಆ ಕಡೆ ಲಾಸ್ಟ್ಗೆ ಹೋದ್ವಿ. ಎಲ್ಲನೂ ಮಂತ್ರಾಲಯಕ್ಕೆ ಹೋಗುವ ಬಸ್ಗಳು ನಿಂತಿದ್ವು ನೋಡಿ. ಆ ಕಡೆ ಎಂಡಿಗೆ ಹೋಗಬೇಕು, ಅಲ್ಲಿ ಲಾಸ್ಟಲ್ಲಿರೋ ಬಸ್ಸೇ ಮಂತ್ರಾಲಯ ಬಸ್ಸು. ಇಲ್ಲಿಂದ ನಮ್ಮ ಕರ್ನಾಟಕ ಬಾರ್ಡ್ರ್ವರೆಗೂ ನನಗೆ ಟಿಕೆಟ್ ಚಾರ್ಜ್ ಮಾಡಲಿಲ್ಲ. ಅಲ್ಲಿಂದ ಆಮೇಲೆ ಅರ್ಧ ಬಾರ್ಡ್ರ್ ಆದಮೇಲೆ ಅಲ್ಲಿಂದ ಚಾರ್ಜ್ ಮಾಡಿದ್ರು. ಇಲ್ಲಿಂದ ಬಾಯ್ಸ್ಗಾದರೆ 70 ರುಪೀಸ್ ಟಿಕೆಟು, ಗರ್ಲ್ಸ್ಗಾದರೆ
ಇಬ್ಬರಿಗೂ 70. ಅಂದರೆ ನಮ್ಮದು ಆಧಾರ್ ಕಾರ್ಡ್ ಇದ್ದರೆ.
ಅಲ್ಲಿಂದ ಬಂದು 35 ಇಸ್ಕೊಂಡ್ರು.
ಕರ್ನಾಟಕ ಬಾರ್ಡ್ರ್ವರೆಗೂ ಟಿಕೆಟ್ ಇಲ್ವಂತೆ.
ನಮ್ಮ ಕರ್ನಾಟಕ ಬಾರ್ಡ್ರ್ ಎಂಡಿಗೆ ಬಂದು ಅಲ್ಲಿ ಚಾರ್ಜ್ ಮಾಡಿದ್ರು.
ಒಂದು ಅರ್ಧ ಇದು ಇನ್ನೊಬ್ಬರದು.
ಅಲ್ಲಿಗೆ ಬಂದರೆ 35 ರುಪೀಸ್ ಅಂದರು.
ಇರಲಿಲ್ಲ ಈ ಥರನು.
ಟೋಟಲ್ ನಮಗೆ 105 ಆಯಿತು.
ಹಸುಗಳು ನೋಡಿ ಎಷ್ಟು.
ಮೊದಲೆಲ್ಲ ಈ ಥರ ಇರಲಿಲ್ಲ. ಈಗ ನಾವು ಆಂಧ್ರ ಬಸ್ಸಲ್ಲಿ ಹೋದರೆ ನಮಗೆ ಚಾರ್ಜ್ ಮಾಡ್ತಾರೆ.
ಎಲ್ಲ.
ಇದು ನಮ್ಮ ಕರ್ನಾಟಕ ಬಸ್ ಆಗಿರೋದ್ರಿಂದ ಚಾರ್ಜ್ ಮಾಡಲಿಲ್ಲ. ನಾವು ಬರೋವಾಗ ಆಂಧ್ರ ಬಸ್ ಹತ್ತಿದ್ವಿ. ಆವಾಗ ಅವರು ಇಲ್ಲ, ಇದು ಫುಲ್ ಅಮೌಂಟು ಮಂತ್ರಾಲಯದವರೆಗೂ ಅಂದರು. ಇದು ಮಂತ್ರಾಲಯಕ್ಕೆ ಬಂದು ಬಸ್ ಸ್ಟ್ಯಾಂಡಲ್ಲಿ ಇಳಿದ್ವಿ. ಆ ಬಸ್ ಸ್ಟ್ಯಾಂಡಲ್ಲಿ ರಾಘವೇಂದ್ರ ಸ್ವಾಮಿದು ಇದೆ, ನಾಲ್ಕು ಕಡೆಯೂ ಇದೆ. ತುಂಬ ಬಿಸಿಲಿತ್ತು, ಕಾಲೆಲ್ಲ ಸುಡ್ತಾ ಇತ್ತು. ಅದು ಗೇಟು, ಮಂತ್ರಾಲಯದ ಒಳಗಡೆ ಹೋಗುವ ಗೇಟು. ಇಲ್ಲಿ ನಾಲ್ಕಿದೆ ರಾಘವೇಂದ್ರ ಸ್ವಾಮಿದು ನೋಡಿ. ಇಲ್ಲಿ ಬಂದು ಶ್ರೀರಾಮನ ಸ್ಟ್ಯಾಚು ಇದು. ಅಲ್ಲಿಂದ ಇಲ್ಲಿ ಒಳಗಡೆ ಹೋಗಬೇಕು. ಒಳಗಡೆ ಹೋಗ್ತಾ ಇದ್ದರೆ ಇಲ್ಲಿ ಚಾಮುಂಡಮ್ಮಂದು ವಿಗ್ರಹ ಇದೆ. ಆ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಾ ಇದ್ದಾರೆ ನೋಡಿ. ಅವು ಇವರು ಸ್ವಾಮೀಜಿ ನೋಡಿ, ಇದು ವಿಗ್ರಹ. ಇಲ್ಲಿ ಅಭಿಷೇಕ ಮಾಡಿ ಹೂವು ಹಾಕ್ತಾಯಿದ್ರು.
ಹಂಗೆ ಒಳಗಡೆ ಹೋಗಬೇಕು. ತುಂಬ ಬಿಸಿಲಿದೆ, ಸುಡ್ತಾ ಇದೆ. ಇಲ್ಲೇ ಎಲ್ಲ ಹೂವು ಎಲ್ಲ ಸಿಗುತ್ತೆ. ಇದು ಗಂಧದ ಚಕ್ಕೇನು ಅಂತ ನೋಡಿದ್ವಿ, ಅಲ್ಲ ಮಾಮೂಲಿ ಇದೆ ಇದು. ಹೋಟೆಲ್ಸ್ ಎಲ್ಲ ಇದೆ, ಇಲ್ಲಿ ಹೋಟೆಲ್ಸ್ ಇದೆ. ಒಳಗಡೆ ಹೋದರೆ ದೇವರು ಬ್ಯಾಕ್ ಸೈಡೂ ತುಂಬ ಹೋಟೆಲ್ಸ್ ಇದೆ. ಕನ್ನಡ ಮಾತಾಡೋರು ತುಂಬ ಜನ ಇದ್ದಾರೆ, ತೆಲುಗು ಮಾತಾಡೋರು ತುಂಬ ಜನ ಇದ್ದಾರೆ. ಇಲ್ಲಿ VIP ಅವರು ಹೋಗ್ತಾ ಇದ್ದಾರೆ. ನಾವು ಆಂಬುಲೆನ್ಸ್ ಸೌಂಡ್ ಮಾಡ್ಕೊಂಡ್ಬಂತು, ನಾವು ಆಂಬುಲೆನ್ಸ್ ಅಂದ್ಕೊಂಡಿದ್ವಿ, ಅದು VIPದು ಕಾರ್ ಹೋಗ್ತಾಯಿತ್ತು. ಯಾರು ಅಂತ ಗೊತ್ತಾಗಲಿಲ್ಲ, ಆಂಧ್ರದ VIPನೇ ಅನ್ನಿಸ್ತು. ಅವರಿಂದೆ 3-4 ಕಾರು ಹೋಗ್ತಾಯಿತ್ತು. ತುಂಬ ಬಿಸಿಲು, ಮುಖ ಎತ್ತಕ್ಕೆ ಆಗ್ತಾಯಿಲ್ಲ. ನಾನು ಕ್ಯಾಮ್ರಾ ಕೂಡ ಕಾಣಿಸ್ತೀವೋ ಇಲ್ವೋ ಎಲ್ಲ ಅಂತ ಶೂಟ್ ಮಾಡಿದ್ವಿ, ಬಟ್ ಕ್ಯಾಮ್ರಾ ನೀಟಾಗಿ ಬಂದಿದೆ ಬಿಸಿಲಲ್ಲಿನೂ. ಎಲ್ಲ ಸಿಗುತ್ತೆ, ಒಳಗಡೆ ಹೋಗಬೇಕು. ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರೇ ನಡಿಬೇಕಾಗತ್ತೆ. ಫ್ರೀ ರೂಮ್ಸು ಸಿಗುತ್ತೆ, ನಾವು ಇಲ್ಲೇ ಬುಕ್ ಮಾಡ್ಕೊಂಡು ಹೋಗ್ಬೇಕಂತೆ. ಅಲ್ಲಿ ರೂಮ್ಸ್ಗೆ ಕರೀತಾ ಇರ್ತಾರೆ ಅಮೌಂಟ್ಗೆ. ನಾವು ಇವಾಗೆಲ್ಲ ಕಮ್ಮಿಗೆ ಸಿಗ್ತಾಯಿದೆ, ಅಷ್ಟೊಂದು ಜನ ಇಲ್ಲ ಅಂತ. 350 ರೂಪಾಯಿ ಹೇಳಿದ್ರು ಒಂದು ರೂಮ್ಗೆ. ಅವರೇ ಬರ್ತಾರೆ ಹುಡ್ಕೊಂಡು. ತುಂಬ ಅಂದರೆ ತುಂಬ ಬಿಸಿಲಿದೆ. ವೈಟ್ ಪೇಂಟ್ ಕೂಡ ಮಾಡಿರಲಿಲ್ಲ. ನಾವು ಬಸ್ ಸ್ಟಾಪಲ್ಲಿ ಇಳ್ದಿದ ತಕ್ಷಣವೇ ನಮಗೆ ಬಸ್ಸುಗಳೆಲ್ಲ ಸಿಗುತ್ತೆ. ಬೇಜಾನ್ ಬಸ್ಸುಗಳಿದೆ. ಮಂತ್ರಾಲಯದಿಂದ ಡೈರೆಕ್ಟ್ ಬೆಂಗಳೂರಿಗೂ ಬಸ್ಸುಗಳಿದೆ. ಆದರೆ ಅಮೌಂಟ್ ಫುಲ್ ಚಾರ್ಜ್ ಮಾಡ್ತಾರೆ. ಮಂತ್ರಾಲಯದಿಂದ ಬೆಂಗಳೂರಿಗೆ ಅಮೌಂಟ್ ಬಂದು 660 ರುಪೀಸ್ ಆಗುತ್ತೆ.
ಫ್ರೀ ಬಸ್ಸಲ್ಲಿ ಹೋದರೆ ಬರೀ 35 ರುಪೀಸ್ ಖರ್ಚಾಯಿತು. ಅಂದರೆ ನಮ್ಮ ಕರ್ನಾಟಕ ಎಂಡ್ ಬಾರ್ಡ್ರಿಂದ ಬಂದು ಮಂತ್ರಾಲಯ ಬಾರ್ಡ್ರ್ವರೆಗೂ 35 ರುಪೀಸ್ ತೆಗೆದುಕೊಂಡ್ರು. ರಾತ್ರಿ ಎಲ್ಲ ಚಳಿ ಇತ್ತು, ಇವಾಗೆಲ್ಲ ತುಂಬ ಬಿಸಿಲು. ನಡ್ಕೊಂಡು ಒಳಗಡೆನೇ ಹೋಗ್ತಾ ಇರಬೇಕು. ಅಲ್ಲೆಲ್ಲ ರಾಘವೇಂದ್ರ ಸ್ವಾಮಿದು ಸ್ಟೋರಿ ಇದೆ. ಇದು ಗೇಟು ಎಂಟ್ರಿ ಒಳಗಡೆಗೆ. ಅದು VIP car siren ಮಾಡ್ಕೊಂಡು ಬರ್ತಾ ಇದ್ದಾರೆ. ಫುಲ್ಲು ಸುಸ್ತಾಗೋಯಿತು ಬೆಂಗಳೂರಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ. ನಮಗೆ ಬಸ್ಸುಗಳು ಸಿಗುತ್ತೆ ಇಲ್ಲಿ. ಬೆಂಗಳೂರಲ್ಲೂ ಅಷ್ಟೇ ಸಾಕಷ್ಟು ಬಸ್ಸುಗಳಿದೆ. ಒಂದೊಂದು ಅವರ್ಗೂ ಬಸ್ ಇದೆಯಂತೆ ಇಲ್ಲಿಂದ ರಾಯಚೂರಿಗೆ. ರಾಯಚೂರಿಂದ ಅಲ್ಲಿಗೂ ಬೇಜಾನ್ ಬಸ್ಸುಗಳಿದೆ. ವೋಲ್ವೋ ಬಸ್ಸುಗಳು ಡೈರೆಕ್ಟಾಗಿದೆ. ಇಲ್ಲೆಲ್ಲ ರಾಘವೇಂದ್ರ ಸ್ವಾಮಿದು ಸ್ಟೋರಿ ಅದೆಲ್ಲ. ಇನ್ನು ಮುಂದೆ ಹೋಗಬೇಕು, ಇನ್ನೂ ಒಳಗಡೆ ಹೋಗಬೇಕು. ಎಲ್ಲ ಸಿಮೆಂಟ್ ಇರೋದ್ರಿಂದ ಕಾಲೆಲ್ಲ ಸುಡ್ತಾ ಇದೆ. ಚಪ್ಪಲಿ ಹಾಕ್ಕೊಂಡು ಹೋಗ್ಬೋದು. ಕಣ್ಣು ಕೂಡ ತೆಗಿಯೋಕ್ಕಾಗ್ತಾ ಇಲ್ಲ ಬಿಸಿಲಿಗೆ. ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ಇಲ್ಲಿ ನೈಟಲ್ಲಿ ಎಲ್ಲ ಮಲಗಿರ್ತಾರೆ. ರೂಮ್ ತೆಗೆದುಕೊಂಡಿರೋರು ನೈಟಲ್ಲಿ ಈ ಪ್ಲೇಸಲ್ಲೆಲ್ಲ ಮಲಗಿರ್ತಾರೆ. ಫುಲ್ಲು ಲಾಸ್ಟಿಂದ ಈ ಲಾಸ್ಟ್ವರೆಗೂ ಜನನೇ ಇರ್ತಾರೆ, ಏನು ಭಯ ಆಗಲ್ಲ. ಎಲ್ಲ ಟಾರ್ಪಲ್ಗಳು ತಂದುಬಿಟ್ಟು ಹಾಕ್ಕೊಂಬಿಟ್ಟಿರ್ತಾರೆ. ಗೋಣಿ ಚೀಲದ್ದು ಟಾರ್ಪಲ್ಗಳು ಹೊಲಿದು ಬಿಟ್ಟು ಎತ್ಕೊಂಡ್ಬಂದು ಹಾಕ್ಕೊಂಡು ಮಲ್ಕೊಂಡಿರ್ತಾರೆ.
ಇಲ್ಲೇ ಪರಿಮಳ ಪ್ರಸಾದ ಕೊಡೋದು. ಫಸ್ಟು ನಾವು ನದಿಗೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಮುಳುಗಿ ಸ್ನಾನ ಮಾಡಿ ನಂತರ ದೇವರು ನೋಡಿ ಅಲ್ಲಿಂದ ಇಲ್ಲಿವರೆಗೂ ಟಾರ್ಪಲ್ಗಳು ಹಾಕಿ ಮಲ್ಕೊಂಡಿರ್ತಾರೆ. ಅಷ್ಟೊಂದು ರಶ್ ಇರುತ್ತೆ. ಗೇಟ್ ನೋಡಿ ಎಲ್ಲಿದೆ. ಎಲ್ಲರೂ ಟಾರ್ಪಲ್ಗಳು ಎತ್ಕೊಂಡ್ಬಂದು ಹಾಸ್ಕೊಂಡ್ಬಿಟ್ಟಿರ್ತಾರೆ ನೈಟಲ್ಲಿ. ಏನು ಭಯ ಆಗಲ್ಲ, ರೂಮೇ ಬೇಕು ಅಂತೇನಿಲ್ಲ. ಸೊಳ್ಳೆಗಳು ಇರೋದಿಲ್ಲ. ಒಂದು ಸೊಳ್ಳೆ ಅವ್ರು ಕೇಳ್ತಾ ಇದ್ದಾರೆ ರೂಮ್ ಬೇಕಾ ರೂಮ್ ಬೇಕಾ ಅಂತ. ಹಿಂದ್ಗಡೆ ಆ ಕ್ಯಾಪ್ ಹಾಕ್ಕೊಂಡಿರೋರು 350 ರೂಪಾಯಿ ಒಂದು ರೂಮ್ಗೆ ಅಂತ. ನಾವು ನದಿ ಕಡೆ ಹೋಗ್ತಾ ಇದ್ದೀವಿ. ನದಿ ತುಂಬ ಜನರೇ ತುಂಬಿದ್ರು. ಅಲ್ಲಿಯೇ ನದಿಯಲ್ಲೇ ಎಲ್ಲ ಪಾತ್ರೆ ತೊಳಿತಾ ಇದ್ದರು, ಬಟ್ಟೆನೂ ಒಗಿತಾ ಇದ್ದರು. ಇದು ದೇವಸ್ಥಾನ ಹಿಂದ್ಗಡೆ ಇರೋದು. ನಾವು ಸ್ವಲ್ಪ ಈ ಕಡೆ ಬಂದರೆ ನದಿ ಕಡೆ ಹೋಗಬೇಕು. ನೋಡಿ, ಈ ಸ್ಟೆಪ್ಸ್ ಇಳ್ಕೊಂಡು ಈ ಕಡೆ ಲೆಫ್ಟ್ಗೆ ಹೋದರೆ ನದಿ ಡೈರೆಕ್ಟಾಗಿ ಕಾಣಿಸುತ್ತೆ ಅಲ್ಲಿಂದ. ನೋಡಿ, ಅದು ಎಂಡಲ್ಲಿರೋದೇ ನದಿ. ಮಂಚಾಲಮ್ಮ ದೇವಸ್ಥಾನ. ಇಲ್ಲಿ ಮ್ಯೂಸಿಯಮ್ಮು ಇದೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಯೂಸ್ ಮಾಡಿರೋದು ಥಿಂಗ್ಸ್ ಎಲ್ಲ ಮ್ಯೂಸಿಯಮಲ್ಲಿ ಇಕ್ಕಿದ್ದಾರೆ. ಇದೆ ಮ್ಯೂಸಿಯಂ.
ಇನ್ನು ಸ್ವಲ್ಪ ಮುಂದ್ಗಡೆ ಹೋದರೆ ಪಂಪಾ ನದಿ ಸಿಗುತ್ತೆ. ಈ ರೂಮುಗಳಲ್ಲಿ ಸ್ನಾನ ಮಾಡೋದಕ್ಕಿಂತ ನದಿಯಲ್ಲಿ, ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ದೇವ್ರ ದರ್ಶನಕ್ಕೆ ಹೋಗಬೇಕು ಅಂತಾರೆ. ಅದಕ್ಕೆ ನಾವು ನದಿಗೆ ಹೋಗ್ಬಿಟ್ವಿ, ರೂಮಿಗೆ ಹೋಗಲಿಲ್ಲ. ತುಂಬ ಶ್ರೇಷ್ಠವಾದದ್ದು ಪುಷ್ಕರಣಿಯಲ್ಲಿ ಸ್ನಾನ ಮಾಡಿಬಿಟ್ಟು ಹೋದರೆ ಅಂದರು. ಯಾವ ದೇವಸ್ಥಾನ ಆದರೂ ಅಲ್ಲಿ ಪುಷ್ಕರಣಿ ಇರುತ್ತಂತೆ, ಅಲ್ಲಿಗೆ ಹೋಗಿ ಅಂತ ಹೇಳ್ತಾರೆ. ನದಿಯಲ್ಲೂ ನೀರು ಬಿಸಿಯಾಗೇ ಇತ್ತು, ತಣ್ಣಗೇನಿರಲಿಲ್ಲ. ಆ ಬಿಸಿಲಿಗೆ ನೀರೂ ಬಿಸಿಯಾಗಿತ್ತು. ಅಲ್ಲೆಲ್ಲ ಅಂಗಡಿಗಳೇ, ಏನು ಬೇಕಾದರೂ ಸಿಗುತ್ತೆ. ಕಬ್ಬಿನ ಹಾಲು, ಒಂದು ಗೆಜ್ಜೆ ಕಟ್ಟಿಬಿಟ್ಟಿರ್ತಾರೆ ಕಬ್ಬಿನ ಹಾಲ್ದು ಇದಕ್ಕೆ, ಅದು ಗಾಳಿಗೆ ಒಡ್ಕೊತಾ ಇರುತ್ತೆ. ಇಲ್ಲಿ ಕ್ಯಾಮಲ್ಗಳೆಲ್ಲ ಇದೆ, ಅದ್ರ ಮೇಲೆ ಕೂತ್ಕೊಂಡು ಬೇಕಾದರೆ ಒಂದು ರೌಂಡ್ ಹಾಕ್ಬೋದು. 40 ರುಪೀಸ್ ಅಂದರು. ಒಂದು ಸ್ವಲ್ಪ ದೂರ ಅಷ್ಟೇ. ನಮಗೆ ಟೈಮ್ ಸಾಕಾಗಲಿಲ್ಲ, ಅದಕ್ಕೆ ನಾವು ಹೋಗಲಿಲ್ಲ. ನಾವು ಡೈರೆಕ್ಟ್ ನದಿ ಕಡೆ ಹೋಗ್ತಾಯಿದ್ದೀವಿ. ಇಲ್ಲಿ ಬಟ್ಟೆ ಚೇಂಜ್ ಮಾಡೋದಕ್ಕೆಲ್ಲ ಅಂಗಡಿಗಳಿಗೆ ಹೋದರೆ ಅವ್ರಿಗೆ ಅಮೌಂಟ್ ಪೇ ಮಾಡಬೇಕಾಗತ್ತೆ. ಅಲ್ಲೋಗಿ ಚೇಂಜ್ ಮಾಡ್ಕೊಂಬರ್ಬೋದು. ಇಲ್ಲಾಂದರೆ ನಿಮಗೆ ಬಿಸಿನೀರೇ ಬೇಕಾದರೆ ಅಲ್ಲಿ ಸ್ನಾನ ಮಾಡೋಕ್ಕೆ ಅಂತ ರೂಮ್ಗಳು ಇರುತ್ತೆ. ಒಂದು ಬಕೆಟ್ಗೆ 40 ರೂಪಾಯಿ ಚಾರ್ಜ್ ಮಾಡ್ತಾರೆ ಬಿಸಿನೀರು ಬೇಕು ಅಂದರೆ. ಕ್ಯಾಮಲ್ಗಳು ನೋಡಿ ಎರಡು. ಬಿಸಿನೀರು ಅವಶ್ಯಕತೆಯೇ ಇಲ್ಲ, ನದಿ ನೀರೇ ಬಿಸಿಲಿಗೆ ಬಿಸಿ ಬಿಸಿ ಆಗಿಬಿಟ್ಟಿತ್ತು.
ಅಲ್ಲೇ ಸ್ನಾನ ಮಾಡಿ ಅಲ್ಲೇ ಬಟ್ಟೆ ಚೇಂಜ್ ಮಾಡ್ಕೊತಾರೆ. ಇಲ್ಲಿ ಮೂರ್ನಾಲ್ಕು ಜನ ಸೀರೆ ಸುತ್ತಕೊಂಡು ಅಡ್ಡ ನಿಂತ್ಕೊಂಡಿರ್ತಾರೆ. ಅಲ್ಲಿ ಒಬ್ಬರೋಗಿ ಚೇಂಜ್ ಮಾಡಿಕೊಂಡು ಹೊರಗಡೆ ಬರ್ತಾಯಿದ್ರು. ಆ ಥರನೂ ಮಾಡ್ತಾರೆ. ಇನ್ನು ಸ್ವಲ್ಪ ಆ ಕಡೆ ಹೋದರೆ ಬೆಟ್ಟಗಳಿದೆ, ಅಲ್ಲಿ ಹೋಗಿ ಚೇಂಜ್ ಮಾಡ್ಕೊಬೋದು. ಇಲ್ಲೆಲ್ಲ ಗಲೀಜು ಮಾಡಾಕ್ಬಿಟ್ಟಿದ್ದಾರೆ ಹುಡುಗರೆಲ್ಲ. ಬಾತ್ರೂಮ್ಗೆ ಹೋಗಿ ಅದೆಲ್ಲ ತುಂಬ ಗಲೀಜು ಮಾಡಾಕಿದ್ದಾರೆ. ಇನ್ನು ನದಿ ನೀರೂ ಗಲೀಜು ಮಾಡಿ ಇಕ್ಕಿರ್ತಾರೆ. ಅದೇ ಗಲೀಜಂದರೆ ನದಿ ನೀರು ಯಾವ ಮಟ್ಟಕ್ಕಿರುತ್ತೆ. ಅಲ್ಲೇ ಬಟ್ಟೆ ಒಗಿತಾಯಿದ್ರು, ಅಲ್ಲೇ ಪಾತ್ರೆ ತೊಳಿತಾಯಿದ್ರು. ಎಲ್ಲ ಪೇಪರ್ಗಳೆಲ್ಲ ಅಲ್ಲೇ ಹಾಕಿರ್ತಾರೆ, ಬಟ್ಟೆಗಳೆಲ್ಲ. ನೋಡಿ ಹಿಂದ್ಗಡೆ ಇದು ನದಿಯಲ್ಲಿ ಹೋಗೋದಕ್ಕೆ ಏನಂತಾರೆ ಇದು ಗೊತ್ತಿಲ್ಲ, ಆದರೆ ಹೆಸ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಬೋಟ್ ಥರ ಇರುತ್ತೆ, ಕೋಲೊಂದು ಇಟ್ಕೊಂಡು ನದಿಯಲ್ಲಿ ಆ ಕಡೆಯಿಂದ ಈ ಕಡೆಗೆ ಹೋಗ್ತಾರೆ ನೋಡಿ. ಅದು ಹಿಂದ್ಗಡೆ ಹಾರ್ಸ್ ನೋಡಿ, ಹಾರ್ಸ್ ರೈಡಿಂಗು ಇದೆ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ದೂರ. ಮೀನಂತೂ ಸಖತ್ತಾಗಿದೆ ಕೊಳದಲ್ಲಿ ನೋಡಿ. ಇಲ್ಲೆಲ್ಲ ಬಟ್ಟೆ ಒಗೆದು ಒಣಗಾಕ್ತಾ ಇದ್ದಾರೆ. ಅಲ್ಲಿರೋ ಅಂಗಡಿಯವರೇ ಅಂದ್ಕೊತೀನಿ, ಅವರೇ ಪಾತ್ರೆಗಳು ಎತ್ಕೊಂಬಂದು ತೊಳ್ಕೊಂಡು ಬಟ್ಟೆಗಳು ಎತ್ಕೊಂಡು ಒಬ್ಬರು ಬೈತಾಯಿದ್ರು. ನಾನು ಹೆಂಗಮ್ಮ ಇಲ್ಲಿ ಸ್ನಾನ ಮಾಡೋದು ಅಂತ ಕೇಳಿದೆ. ಅದಕ್ಕೆ ಆ ಯಪ್ಪ, ಅಮ್ಮ ನಂಗೆ ಕನ್ನಡ ಬರಲ್ಲ ಅಣ್ಣ, ತೆಲುಗಲ್ಲಿ ಹೇಳು ಅಂತ ಒಬ್ಬನ ಕೇಳಿದ್ರು. ಅದಕ್ಕೆ ಅವರು ಬೈದರು, ನೀವು ಹಿಂಗೆಲ್ಲ ಗಲೀಜು ಮಾಡ್ತಾಯಿದ್ರೆ ಹೆಂಗಮ್ಮ ಸ್ನಾನ ಮಾಡೋದು ಅಂತ ಕೇಳ್ತಾ ಇದ್ದಾರೆ ಅಂತ. ಅವರು ಬೈತಾಯಿದ್ರು ಚೆನ್ನಾಗಿ ಅಮ್ಮನ್ನ. ಎಲ್ಲ ಸ್ನಾನ ಮಾಡಿ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. 11 ಗಂಟೆ ಆಗೋಗಿತ್ತು. 11 ಗಂಟೆ ಮೇಲೇ, 11, 12 ಗಂಟೆ ಒಳಗಡೆ.
ನವರಾತ್ರಿ ಶುರುವಾಗಿದೆ. ನವರಾತ್ರಿ ಫಸ್ಟ್ ದಿವಸ ತುಂಬ ಚೆನ್ನಾಗಿರುತ್ತಂತೆ ಇಲ್ಲಿ. ನಮಗೆ ಇರೋದಕ್ಕೆ ಆಗಲಿಲ್ಲ, ಕೆಲಸ ಇತ್ತು, ಕಾಲೇಜು ಎಕ್ಸಾಮ್ಸ್ ಎಲ್ಲ ಇತ್ತು, ಬಂದುಬಿಟ್ವಿ ನಾವು. ಫುಲ್ಲು ಗಲೀಜೆ ನದಿ ಫುಲ್ಲು. ಮೀನುಗಳು ಕಾಲು ಕಾಲಿಗೆ ಸಿಗುತ್ತೆ. ನಾವು ನದಿಯಲ್ಲಿ ಇಳಿದಾಗ ನಮ್ಮ ಕಾಲನ್ನ ಬಂದು ಕಚ್ತಾ ಇರುತ್ತೆ.